ಏನು MULBAGAL ತಾಲೂಕಿನ ಎಲ್ಲ ಸಮುದಾಯದ ಪರವಾಗಿ All India Muslim Personal Board ಒಂದು ನಿರ್ದೇಶನ ಮೇರೆಗೆ ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದ ಒಂದು ಬೃಹತ್ ಸಮಾವೇಶ ಪ್ರತಿಭಟನೆಯನ್ನು ಏನು ಹಮ್ಮಿಕೊಂಡಿದ್ದೀವಿ, ಆ ಪ್ರತಿಭಟನೆಯಲ್ಲಿ ಮಳೆಗೆ ಲೆಕ್ಕಿಸದೆ ಜನ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಆ ಬಂದಿದ್ರು ಜನ, ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಆ ದೇವರು ಏನು ಕಾರ್ಯಕ್ರಮ ಮಳೆ ಈ ಫೋನಲ್ಲಿ ತೋರಿಸ್ತಾ ಇತ್ತು 80% ಇದೆ ಮಳೆ ಅಂತ, ಆದ್ರೆ ಆ ದೇವರು ಆ ಮಳೆಯನ್ನ ಸ್ವಲ್ಪ ಮಟ್ಟಿಗೆ ಅಂದ್ರೆ 10 ಗಂಟೆವರೆಗೂ ನಮ್ಮ ಕಾರ್ಯಕ್ರಮ ಎಷ್ಟೊತ್ತಿತ್ತು ಅಷ್ಟೊತ್ತು ಮಳೆ ಬಂದಿಲ್ಲ. ಅದಕ್ಕೆ ಆ ದೇವರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಧರ್ಮಗಳು ಗುರುಗಳು ಏನಿದ್ದಾರೆ, ನಮ್ಮ ತಾಲೂಕಿನ ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಒಂದು ಡಿಫ್ರೆನ್ಸಸ್ ಇಲ್ಲದೆ ಎಲ್ಲರೂ ಸೇರಿ ಒಂದೇ ವೇದಿಕೆ ಮುಖಾಂತರ ನಾವೆಲ್ಲ ಇದಕ್ಕೆ ಏನು ಕೇಂದ್ರದ ಮಸೂದೆ ತಂದ್ರು ಮತ್ತೆ ಅದನ್ನ ಕಾಯ್ದೆ ಮಾಡಿದ್ರು, Waqt ತಿದ್ದುಪಡಿ ಕಾಯ್ದೆ 2025 ವಿರೋಧಿಸಿ ಎಲ್ಲ ನಮ್ಮ ಧರ್ಮಗಳು ಒಂದೇ ವೇದಿಕೆ ಮುಖಾಂತರ ಅದನ್ನ ವಿರೋಧಿಸಿದ್ರು. ಅದಕ್ಕೆ ಎಲ್ಲ ಧರ್ಮಗುರುಗಳು ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ನಮ್ಮ ಎಲ್ಲ ನಗರದ ಮತ್ತು ತಾಲೂಕಿನ ಎಲ್ಲ ರಾಜಕೀಯ ವ್ಯಕ್ತಿಗಳು, ನಗರಸಭಾ ಸದಸ್ಯರುಗಳು, ನಮ್ಮ ಎಲ್ಲ ಹಿರಿಯ ಕಿರಿಯ ವಕೀಲರು, ಅದೇ ರೀತಿ ನಮ್ಮ ಮಾಧ್ಯಮದ ಸ್ನೇಹಿತರು, ಅದೇ ರೀತಿ ತಾಲೂಕು ಆಡಳಿತ, ನಗರಸಭಾ ಪೌರಾಯುಕ್ತರು, ಅದೇ ರೀತಿ ನಮ್ಮ KEB, ನಮ್ಮ AW ಅವರು, ಅದೇ ರೀತಿ ನಮ್ಮ ವಿಶೇಷವಾಗಿ ಪೊಲೀಸ್ ಇಲಾಖೆಯ ನಮ್ಮ DYSP Nandakumar ಸಾಹೇಬರು, ಅದೇ ರೀತಿ ನಮ್ಮ ಈ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ರಾಜಣ್ಣ ಸರ್ ಅವರು, ಅದೇ ರೀತಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಂಥ ಅನ್ನಯ್ಯ ಸರು, ಅದೇ ರೀತಿ ನಮ್ಮ ರೈಟರ್ ಗೋವಿಂದಪ್ಪ ಅವರು, ನಮ್ಮ ಸುರೇಶ್ ಬಾಬು ಅವರು, ಎಲ್ಲ ಪೊಲೀಸ್ ಆರಕ್ಷಕ ಇಲಾಖೆಯವರು ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ಮಾಧ್ಯಮದ ಜವಾಬ್ದಾರಿ ಏನು ನಾವು ನಮ್ಮ ಪತ್ರಕರ್ತರು, ನಮ್ಮ ಪತ್ರಿಕಾ ಸಂಘದ ಅಧ್ಯಕ್ಷ ಕಾರ್ಯದರ್ಶಿಗಳಾದಂಥ ಇಮ್ರಾನ್ ಖಾನ್ ಮತ್ತು ಜುಲ್ಫಿಕಾರ್ ಅವ್ರಿಗೆ ಏನ್ ಕೊಟ್ಟಿದ್ವಿ ಅದರ ಅವರು ನಿಭಾಯಿಸಿದ್ದಾರೆ, ಅವ್ರು ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಯಂ ಸೇವಕರು ಏನಿದ್ದಾರೆ ವ್ಯಾಲಂಟಿಯರ್ಸು, ಅವ್ರಿಗೂ ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಚೇರ್ಸ್ ಕೊಟ್ಟರು, ಇದು ನಮ್ಮ ಲೈಟಿಂಗ್ಸು, ಅದೇ ರೀತಿ ಎಲ್ಲ ಪೂರಕ ಸಾಮಗ್ರಿಗಳನ್ನು ಏನು ವಿಚಿತ್ರವಾಗಿ ನಮ್ಮ ಕೊಟ್ಟ ಎಲ್ಲ ಟೆಂಟ್ ಹೌಸ್ ಅವ್ರು ಕೂಡ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಮ್ಮ ತಾಲೂಕಿನ ಮುತ್ವಲ್ಲಿಸು ಮಸೀದಿಯ ಮುಖ್ಯಸ್ಥರುಗಳು ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರು. ಅದೇ ರೀತಿ ಮುಖ್ಯವಾಗಿ ನಮ್ಮ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದಂಥ ಮುತ್ವಲಿ ಆದಂಥ ಅಬ್ದುಲ್ ಖಯೂಮ್ ಸಾಹೇಬ್ರು, ಕಾರ್ಯದರ್ಶಿಗಳಾದಂಥ ಶಾಜಾನ್ ಸಾಹೇಬ್ರು, ವಿಶೇಷವಾಗಿ ಅವರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕೆಲವೊಂದು ವ್ಯಕ್ತಿಗಳು ಪಾಪ ಅವರು ಪರೋಕ್ಷವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರು ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಅವರು ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.